Hi all, welcome back to the channel Anu Balu's Lifestyle. Previous ವ್ಲಾಗಲ್ಲಿ ಎರಡು ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ನಾನು ಆಲ್ರೆಡಿ.
ಒಗ್ಗರಣೆ ಹಾಕಕ್ಕೆ ಅಲ್ಲಿ ಜಾಗನೇ ಇಲ್ಲ.
ಊರಬ್ಬ ಅಂತ ಎರಡು ದಿನದ್ದು ಸ್ವೀಟ್ ಎಲ್ಲ ಅಡುಗೆ ಎಲ್ಲ ಮುಗಿದು, ಸ ದೇವ್ರದ್ದೆಲ್ಲ ಆರತಿ ಎಲ್ಲ ಮುಗಿದ್ಮೇಲೆ ಇವತ್ತು third day non veg day ಅಂತಲೇ ಹೇಳ್ಬೋದು. ಮನೇಲೆಲ್ಲ ನಾನ್ ವೆಜ್ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದಾರೆ. ಏನಪ್ಪ ಇಷ್ಟು ಲೇಟಾಗಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ ಅಲ್ಲ, ನಾನು ಮಕ್ಕಳನ್ನೆಲ್ಲ ಬಿಟ್ಟು ಎದ್ದು ಬಂದು ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಹಾಂ, ನೋಡ್ಬೋದು ನಮ್ಮ ಕಿಚನೆಲ್ಲ ಎಷ್ಟು ಗಲೀಜಾಗಿದೆ ಅಂತ. Ignore that messy kitchen. ಮತ್ತು ಏನಪ್ಪ ಅಂದರೆ, ಊರಿಗೆ ಊರಬ್ಬ ಮಾಡಬೇಕು ಅಂತ ಎಷ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವೋ ಮನೇನ, ಅಷ್ಟೇ ಗಲೀಜಾಗ್ಬಿಟ್ಟಿರುತ್ತೆ. ಅಷ್ಟು ಎಲ್ಲ ಎಳೆದು ಮಾಡಿ ಅಂತೂ ಇವತ್ತಂತೂ ಇನ್ನೂ ನಾನ್ ವೆಜ್ ಫಂಕ್ಷನ್ ಮುಗಿಯೋಷ್ಟರಲ್ಲಂತೂ ಇನ್ನೂ ಗಲೀಜಾಗುತ್ತೆ. ಅವ್ರ ಪಾಡ್ಗೆ ಅವರೆಲ್ಲ ಕಿಚನಲ್ಲಿ ವೀಡಿಯೋ ಮಾ ಅಡುಗೆ ಮಾಡಿ ಇಟ್ಕೊಳ್ತಾಯಿದ್ರು. ನಾನು ಕಾಫಿ ತಂದುಕೊಟ್ರು, ಹಂಗೆ ರೂಮಲ್ಲಿ ಕೂತ್ಕೊಂಡು ಕುಡ್ಕೊಂಡು ನೋಡ್ಬೋದು ನಮ್ಮಪ್ಪ ಮತ್ತು ನಮ್ಮ ಹಸ್ಬೆಂಡ್ ಕೂತ್ಕೊಂಡು ಮಾತಾಡ್ತಾಯಿದ್ರು. ನಾನು ಕಾಫಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಕಿಚನಿಗೆ ಬಂದೆ, ಏನಾದರೂ ಬ್ರೇಕ್ಫಾಸ್ಟ್ ರೆಡಿ ಆಯಿತಾ ಅಂತ. ಈ ಕಡೆ ಬಿರಿಯಾನಿಗೆ ಇಟ್ಟಿದ್ರು, ಆ ಕಡೆ ಚಿಕನ್ ಸೆಮಿ ಗ್ರೇವಿ ಥರ ಬಿರಿಯಾನಿಗೆ ಅಡ್ಜಸ್ಟ್ ಆಗೋ ಥರ ಫ್ರೈ ಮಾಡ್ತಾಯಿದ್ದಾರಂತೆ. ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಇನ್ನೂ ರೆಡಿ ಆಗ್ತಾಯಿತ್ತು. ರೆಸಿಪಿ ಶೂಟ್ ಮಾಡೋಣ ಅಂದರೆ ಆಲ್ರೆಡಿ ಸ್ಟಾರ್ಟ್ ಆಗಿ ಅರ್ಧ ಆಗೋಗ್ಬಿಟ್ಟಿತ್ತು. ಮತ್ತು ಇನ್ನೇನು ರೆಸಿಪಿ ಶೂಟ್ ಮಾಡೋದು, ಮತ್ತು ನೆಕ್ಸ್ಟ್ ರೆಸಿಪಿನ ಶೂಟ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಅಲ್ಲಿ ಒಳಗಡೆ ಚಿಕ್ಕ ಗ್ಯಾಸ್ ಆಗಿರೋದ್ರಿಂದ ಚಿಕನ್ ಫ್ರೈ ಮಾತ್ರ ಅಲ್ಲಿ ಮಾಡ್ತಾಯಿದ್ರು. ಬಿರಿಯಾನಿ ತೊಗೊಂಬಂದು ಇಲ್ಲಿ ಹೊರಗಡೆ ಇಟ್ಟರು. ಇಲ್ಲಿ ಈ ಕಡೆ ಬೋಟಿಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ ಬನ್ನಿ. ಯಾರಿಗಾದ್ರೂ ನಿಮ್ಮ ಮನೇಲಿ ಮಾಡಿ ಮಾಡಿ ಬೇಜಾರಾಗಿದ್ದರೆ, ಅದೇ ಥರ ಟೇಸ್ಟ್ ಬೇಡ ಅಂತಂದರೆ ಈ ಥರನೂ ಟ್ರೈ ಮಾಡಿ ನೋಡಿ. ಎಲ್ಲ ಟೇಸ್ಟು ಒಂದೇ ಥರ ಇರಲ್ವಲ್ಲ, ಅದಕ್ಕೋಸ್ಕರ. ನಮ್ಮನೇಲೂ ನಾವು ಮಾಡಿ ಮಾಡಿನೇ ನಮಗೂ ಬೇಜಾರಾಗ್ತಾಯಿತ್ತು. ಮತ್ತು ಅದರಲ್ಲೆಲ್ಲ ಕೈ ಹಿಡಿದ್ರೆ ತಿನ್ನೋಕ್ಕಾಗಲ್ಲ. ಮತ್ತು ಇವಾಗ ನಾಲ್ಕು ಜನ ಮೊಮ್ಮಕ್ಕಳಾಗೋದ್ರು, ನಾಲ್ಕು ಜನ ಮೊಮ್ಮಕ್ಕಳನ್ನ ಹಾಕ್ಕೊಂಡು ಇದೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮಪ್ಪ ಅವ್ರ ಫ್ರೆಂಡ್ ಅವ್ರ ಅತ್ತೆಗೆ ಯಾರಿಗೋ ಹೇಳಿದ್ರಂತೆ. ಅವ್ರ ಫ್ರೆಂಡು ಮತ್ತು ಅವ್ರ ಅತ್ತೆ ಬಂದಿದ್ದರು ಅಡುಗೆ ಮಾಡಿಕೊಟ್ಟು ಹೋಗೋದಕ್ಕೆ. ಈ ವಿಡಿಯೋ ಏನಾದರೂ ಅವ್ರು ನೋಡ್ತಾ ಇರೋದು ತುಂಬ thanks ಹೇಳ್ತೀನಿ. ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟೋದ್ರು ಅವ ಆಂಟಿ. Thank you aunty. ಈ ಕಡೆ ನೋಡ್ಬೋದು, ಬೋಟಿಗೆ ಫಸ್ಟು ಒಂದು ಚಿಕ್ಕದಾಗಿ ಆಯಿಲು ಸಹ ಅಷ್ಟೇ ಜಾಸ್ತಿ ಯಾವುದಕ್ಕೂ ಬಳಸಿಲ್ಲ ಅವರು. ಹೋಮ್ಲಿ ಫುಡ್ ಥರನೇ ಚೆನ್ನಾಗಿ ಮಾಡಿಕೊಟ್ಟೋದ್ರು. ಒಂದು ಕುಕ್ಕರ್ಗೆ ಅದು ಫಸ್ಟು ಸ್ವಲ್ಪ ಹಾರ್ಡ್ ಇರುತ್ತಲ್ವ, ಅದಕ್ಕೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಒಂದೆರಡು ಸ್ಪೂನ್ ಎಣ್ಣೆ, ಒಂದು ಅರ್ಧ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಕ್ಲೀನಾಗಿ ತೊಳೆದಿಟ್ಕೊಂಡಿರೋಂಥ ಬೋಟಿ ಹಾಕಿ ಅರಿಶಿನ ಹಾಕ್ತಾಯಿದ್ದಾರೆ. ಅದ್ರದ್ದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಅರಿಶಿನ ಹಾಕಿದ್ರೇ ಸ್ಮೆಲ್ ಹೋಗೋದು, ಅದಕ್ಕೋಸ್ಕರ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಚಿಕ್ಕ ಚಿಕ್ಕದಾಗಿ ಮಾಡಿ ನಮಗೂ ಅಭ್ಯಾಸ. ಒಂದೊಂದು ಬೋಟಿ ತೊಗೊಂಬಂದಷ್ಟೇ. ಇವತ್ತು ಜನ ಬರ್ತಾರೆ ಅಂತ ಅಂದ್ಬಿಟ್ಟು ನಮ್ಮಪ್ಪ ಮೂರು ಬೋಟಿ ತೊಗೊಂಬಂದಿದ್ರು ಒಂದೇ ಸರ್ತಿ. ಅಷ್ಟು ಮಾಡೋಕ್ಕಾಗಲ್ಲ ಅಂತ ಅವ್ರನ್ನ ಕರೆಸಿದ್ರು. ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಬೇಯಕ್ಕೆ ಇಟ್ಕೊಂಡಿದ್ದಾರೆ. ಹಾಗೆ ಫಾಸ್ಟ್ ಫಾಸ್ಟಾಗಿ ಅಡುಗೆ ಆಗಿಬಿಡ್ಲಿ ಅಂತ ಈ ಕಡೆ ಮಟನ್ ಸಾಂಬಾರ್ಗೂ ರೆಡಿ ಮಾಡ್ಕೊಳ್ತಾಯಿದ್ರು. ಕುಕ್ಕರಲ್ಲಿ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ಮತ್ತು as usual same to same ಅರ್ಧ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ತೊಳೆದಿಟ್ಕೊಂಡಿರೋಂಥ ಇದು ಒಂದು ಐದು ಕೆ ಜಿ ಮಟನ್ ಇತ್ತು. ಇನ್ನೂ ಒಂದು ಮೂರು ಕೆ ಜಿ ಆಗೋಷ್ಟು ಫ್ರಿಜ್ಜಲ್ಲೇ ಇಟ್ಟಿದ್ವಿ ನಾವು, ಜನ ಬಂದ್ರೆ ಮತ್ತೆ ವೇಸ್ಟ್ ಆಗುತ್ತೆ ಅಂತ. ಫಸ್ಟ್ ಐದು ಕೆ ಜಿ ಮಾಡಿಟ್ಕೊಬಿಡೋಣ ಅಂತ ಈ ಕಡೆ ಐದು ಕೆ ಜಿ ಮಟನ್ನ ಕ್ಲೀನಾಗಿ ತೊಳೆದು ಇಟ್ಕೊಂಡು ಅದಕ್ಕೆ ಇವಾಗ ಅರಿಶಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಳ್ತಾ ಇದ್ದಾರೆ ಮಟನ್ ಬೇಯೋಕ್ಕೆ. ಮತ್ತು ಮಟನ್ಗೆ ಚೆನ್ನಾಗಿ ಉಪ್ಪು ಹಿಡಿಬೇಕಲ್ವ, ಅದಕ್ಕೋಸ್ಕರ ಮಟನ್ಗೆ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಟನ್ನ ನೋಡಿ ಒಂದು ಐದರಿಂದ ಆರು ವಿಷಲ್ ಕೂಗ್ಸಿಟ್ಕೋಬೇಕು. ಆಮೇಲೆ ಮಸಾಲೆ ಒಟ್ಟಿಗೆ ಚೆನ್ನಾಗಿ ಬೇಯಿಸ್ಕೋಬೋದು. ಮುಚ್ಚಳ ಮುಚ್ಚಿ ವಿಸಿಲ್ ಹೊಡ್ಸ್ಕೋಬೇಕು. ಈ ಕಡೆ ಮಟನ್ ಮುಚ್ಚಳ ಮುಚ್ಚಿ ಬೇಯೋಕೆ ಇಡೋ ಅಷ್ಟರಲ್ಲಿ ಈ ಕಡೆ ಬಿರಿಯಾನಿನೂ ದಮ್ಮಾಗಿ ರೆಡಿಯಾಗಿತ್ತು. ಅದನ್ನು ನೋಡು ಬಾಮ್ಮ ಅಂತ ಕರೆದ್ರು. ಹಾಗೆ ನನ್ನ ತಂಗಿ ಪ್ಲೇಟ್ಗೆ ಟೇಸ್ಟ್ಗೆ ಅಂತ ಹಾಕ್ಕೊಂಬಂದಿದ್ಲು. ನಾನು ಟೇಸ್ಟ್ ಮಾಡಿಬಿಡೋಣ ಅಂತ ಟೇಸ್ಟ್ ಮಾಡ್ತಾಯಿದ್ದೆ. ಚಿಕನ್ ಫ್ರೈ ಮತ್ತು ಬಿರಿಯಾನಿ ಅಂತೂ ಟೇಸ್ಟಿಯಾಗಿತ್ತು. ಯಾಕಂದರೆ ನಾವು ಮೊದಲೇ ಸ್ಪೈಸಸ್ ಎಲ್ಲ ಕಮ್ಮಿ ಬೇಕು ಅಂತ ಹೇಳಿಟ್ಟಿದ್ವಿ, ಮಸಾಲೆ ಎಲ್ಲ ಜಾಸ್ತಿ ಬೇಡ ಅಂತ. ಅವು ಆಂಟಿ ಅದಕ್ಕೋಸ್ಕರನೇ ಕಮ್ಮಿ ಸ್ಪೈಸಸ್ ಇಟ್ಟು ನಮ್ಗೆ ಹೆಂಗೆ ಬೇಕೋ ಹಾಗೆ ಮಾಡಿಕೊಟ್ಟಿದ್ರು.
ಆ ಚಕ್ಕೆ, ಲವಂಗ, ಮೆಣಸು, ಹಸಿಮೆಣಸಿನ್ಕಾಯಿ, ಗಸಗಸೆ.
ಈ ಮಸಾಲೆ ಬಂದು ಬೋಟಿಗೆ.
ಇಷ್ಟು ಮಾತ್ರ ರುಬ್ಕೊಳ್ಳೋದಾ? ಹ್ಞೂ. ಹೇಳ್ಬೇಕಲ್ಲ ಆಮೇಲೆ. ಏನೇನಮ್ಮ?
ಇದಕ್ಕೇನು ಹಾಕಿದ್ದೀರಾ ಅಂತ
ಅದಕ್ಕೆ ಹಾಕಿರೋದಾ?
ಇವಾಗ ಇದು ಮಸಾಲೆ
ಮಸಾಲೆಕ ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಮೆಣಸು, ಇದು ಜೀರಿಗೆ ಅಲ್ಲ, ಗಸಗಸೆ.
ಇಷ್ಟನಾ? ಇನ್ನೂ ಕಾಯಿ ಹಾಕಿಲ್ಲ ತಾನೇ?
ಇನ್ನ ಕಾಯಿ ಹಾಕಿಲ್ಲ, ಲಾಸ್ಟ್ ಲಿವರು.
ಅವ್ರು ಹೇಳಿದ್ರಲ್ವ, ಆ ಮಸಾಲೆನೆಲ್ಲ ಹಾಕಿ ರುಬ್ಬಿ ಅದಕ್ಕೆ ಹಾಕಿ ಮತ್ತೆ ಇನ್ನೂ ಒಂದೆರಡು ವಿಷಿಲ್ ಹೊಡ್ಸ್ಕೋಬೇಕು ಅಂತ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಟಿದ್ರು. ಈ ಕಡೆ ಬೋಟಿ ಎಲ್ಲ ಚೆನ್ನಾಗಿ ಬೆಂದಿತ್ತು, ಆವಾಗಲೇ ತೋರಿಸಿದ ಮಸಾಲೆ ಹಾಕಿ. ಮತ್ತು ಇದು ಲಿವರ್ ಏನು ಬರುತ್ತೆ, ಈ ಲಿವರ್ನ ಮೊದಲೇ ಹಾಕಿದ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಅಂತ ಇವಾಗ ತೊಳೆದು ಕ್ಲೀನಾಗಿ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇದ್ರದ್ದು ಇಷ್ಟೇ, ಇದಕ್ಕೆ ಮತ್ತೆ ಇನ್ನೇನು ಎಕ್ಸ್ಟ್ರಾ ಹಾಕೋಷ್ಟಿಲ್ಲ. ಬಾಳೆಕಾಯಿ ತೊಗೊಂಬಂದಿದ್ರು, ಬಾಳೆಕಾಯಿ ಹಾಕಿನೂ ಆಮೇಲೆ ಮಿಕ್ಸ್ ಮಾಡ್ಕೊಳ್ತಾರೆ. ನಾನು ಇಷ್ಟೇ ಶೂಟ್ ಮಾಡೋಕ್ಕಾಗಿದ್ದು, ಮಗು ಗಲಾಟೆ ಮಾಡ್ತಾಯಿದ್ಲು ಅಂತ ಸುಮ್ಮನಾಗ್ಬಿಟ್ಟೆ.
ಈ ಕಡೆ ಮಟನ್ದು ಪ್ರೆಷರೆಲ್ಲ ಹೋಗಿ ಕುಕ್ಕರಿಂದ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಕುಕ್ಕರಲ್ಲಿ ಮತ್ತೆ ಸಾಂಬಾರು ಮಾಡೋಕ್ಕೆ ಸಾಲಲ್ಲ ಅಂತ. ಇವಾಗ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಾಯಿನ ನುಣ್ಣಕ್ಕೆ ರುಬ್ಬಿ ಕಾಯಿ ಹಾಕ್ಕೊಂಡು ಮತ್ತು ಎಕ್ಸ್ಟ್ರಾ ಫ್ಯಾಟ್ ಏನಿರುತ್ತೆ ಆ ಫ್ಯಾಟ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದಾರೆ. ನನಗೆ ನೋಡ್ಬೋದು <laughs> ಟೇಸ್ಟ್ ಕೊಡ್ತಾಯಿದ್ರು ಆಂಟಿ. ನಂಗೆ ಮಟನ್ ಸಾರು ಇಷ್ಟ ಆಯಿತು. ಅಂದರೆ ನಮ್ಮ ಟೇಸ್ಟ್ ಬೇರೆ, ಅವ್ರ ಟೇಸ್ಟ್ ಬೇರೆ ಅಲ್ವಾ, it's okay. ಅದೆಲ್ಲ ಹಾಕಿ ಉಪ್ಪು ಅಡ್ಜಸ್ಟ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ. ಈ ಕಡೆ ನನ್ನ ಮಗಳು ನೋಡ್ಬೋದು, ಅವರಪ್ಪ ವೀಕ್ಲಿ ಒನ್ಸ್ ಬರೋದಕ್ಕೆ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಅವರಪ್ಪನ ತುಂಬಾ ಮಿಸ್ ಮಾಡ್ಕೊತಾಳೆ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಬಾಣಂತನ ಮುಗಿಸ್ಕೊಂಡು ಹೋಗೋ ತನಕ ಈ ಮಿಸ್ಸಿಂಗ್ ಎಲ್ಲ ಇದ್ದೇ ಇರುತ್ತೆ. ನಾನು ಮಿಸ್ ಮಾಡ್ಕೊಳ್ತೀನಿ, ಅದನ್ನು ಹೇಳೋಕ್ಕಾಗಲ್ಲ. It's okay. Miss you hubby, miss you lot. ಇದೆಲ್ಲ ಮುಗಿದ್ಮೇಲೆ ಮತ್ತೆ ನಾನು ವ್ಲಾಗ್ ಮಾಡೋಕ್ಕೆ ಹೋಗಲೇ ಇಲ್ಲ. ನೋಡ್ಬೋದು ಚಿಕನ್ ಫ್ರೈ ಇನ್ನಿಷ್ಟೇ ಉಳಿದಿರೋದು, ಬಿರಿಯಾನಿನೂ ಇನ್ನೊಂದು ಸ್ವಲ್ಪ ಇತ್ತು, ಮಟನ್ ಸಾರಂತೂ ಇನ್ನೊಂದು ಕಾಲು ಕೆ ಜಿ ಆಗೋಷ್ಟು ಮಟನ್ ಇತ್ತು ಅಷ್ಟೇ. ಬೋಟಿ ಗೊಜ್ಜು ಅಷ್ಟೇ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ನನ್ನ ತಂಗಿ ಊರಿಗೆ ತೊಗೊಂಡೋಗ್ತೀನಿ ಅಂತ ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಿ. ಇವಾಗ ಈ ಊರಲ್ಲಿರೋ ನಮ್ಮ ಅಕ್ಕ ಅಂತ ನಮ್ಮ ದೊಡ್ಡಪ್ಪನ ಮಗಳು, ಅವ್ರಿಗೆ ಸ್ವಲ್ಪ ಹಾಕ್ಕೊಡೋಣ ಅಂತ. ಆ ಅಕ್ಕಗೇನೋ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಅಕ್ಕ ಬಂದಿಲ್ಲ. ಅದಕ್ಕೆ ಅವ್ರಿಗೆ ಬಾಕ್ಸ್ಗೆ ಹಾಕ್ಕೊಡೋಣ ಅಂತ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೀನೆಲ್ಲ. ಅವ್ರ ಮನೇಲಿ ಏನು ಮಾಡಿದ್ರು ನಮಗೂ ಕೊಟ್ಟು ಕಳಿಸ್ತಾರೆ. ಅದಕ್ಕೋಸ್ಕರ ಇಲ್ಲಿ ಚಿಕನ್ನು, ಬಿರಿಯಾನಿ ಮತ್ತು ಮಟನ್ ಸಾಂಬಾರು, ಬೋಟಿ ಮೂರು ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ತಾಯಿದ್ದೀನಿ. ಅವರು ತಿಂದು ನೋಡಲಿ ಅಂತ. ಪಾಪ ಚೆನ್ನಾಗಿದ್ದಿದ್ರೆ ಆ ಅಕ್ಕ ಬಂದು ಆ ಅಕ್ಕನೇ ಅಡುಗೆ ಮಾಡಿಕೊಡ್ತಾಯಿದ್ರು. ಆ ಅಕ್ಕಂಗೆ ಹುಷಾರಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಹಸ್ಬೆಂಡು ಮತ್ತು ನನ್ನ ತಂಗಿಯವರೆಲ್ಲ ಹುಣ್ಸ್ಮನಹಳ್ಳಿಗೆ ಹೋಗಿದ್ರು. ಏನಕ್ಕೆ ಅಂದರೆ ನನಗೆ ಬಾಯಿ ಬಿಟ್ಟು ಕೇಳೋದು ಅಂತಂದರೆ ಮತ್ತು ಯಾರಾದರೂ ಏನಾದರೂ ಬೇಕಾ ಅಂತ ಕೇಳಿದ ತಕ್ಷಣ, ಅದರಲ್ಲೂ ನಮ್ಮ ಅಮ್ಮಂಗೆ ಆಗಲಿ ನಮ್ಮ ಯಜಮಾನ್ರಿಗಾಗಲಿ ಏನಾದರೂ ಬೇಕಾ ಅಂತ ಅವ್ರು ಏನಾದರೂ ಕೇಳಿದ್ರೆ ನಾನು ಫಸ್ಟ್ ಕೇಳೋದೇ ನನಗೆ ಜಿಲೇಬಿ ಬೇಕು ಅಂತ. ಅದಕ್ಕೆ ನಮ್ಮ ಯಜಮಾನ್ರು ಬಂದಾಗ ಜಿಲೇಬಿ ತಂದು ಕೊಡ್ತಾರೆ. ಜಿಲೇಬಿ ತೊಗೊಂಬರಕ್ಕೆ ಹೋಗಿರೋ ನೆಪದಲ್ಲಿ ಹಂಗೆ ಅವ್ರ ಮಕ್ಳಿಗೆ ಏನೋ ನೋಡಿದ್ರಂತೆ ಡಿಮಾರ್ಟಲ್ಲಿ. ಹಂಗೆ ಡಿಮಾರ್ಟ್ಗೆ ಹೋಗಿ ಇದು ಇದೇನೋ ಅಲ್ಲಾಡ್ಸೋದು ಅಂತಾರಲ್ಲ, ಗಿಲ್ಕಿ ಥರ ಗಿಲ್ಕಿಗಳೆಲ್ಲ ತೊಗೊಂಬಂದಿದ್ರು. And finally this is my delicious juicy juicy jalebi, my favourite jalebi. ಯಾರಿಗೆಲ್ಲ ಜಿಲೇಬಿ ಇಷ್ಟ ಆಗುತ್ತೆ ನನ್ನ ಬ್ಲಾಗರ್ಸು, ನಾನು ನನ್ನ ಬ್ಲಾಗರ್ಸ್ ಅಂತೀನಿ, ನನ್ನ ಸಬ್ಸ್ಕ್ರೈಬರ್ಸು ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟು ಜಿಲೇಬಿ ಅಂದರೆ.
ಸ್ವಲ್ಪ ಆಚೆ ಹಾಕ್ಬಿಟ್ಟು ಹೊರಗಡೆಯಿಂದ ತಂದಿರ್ತಾರಲ್ವ, ಸ್ವಲ್ಪ ಹೊರಗಡೆ ಹಾಕಿ ಇವಾಗ ಜಿಲೇಬಿ ಬ್ಯಾಟಿಂಗ್ ಮಾಡೋದು. Thank you Abhi, thank you lot. ನಾನು ಥ್ಯಾಂಕ್ಸೇ ಹೇಳ್ತಾ ಇರೋದು ಅದ್ರಲ್ಲಿ ಕೂಡ. ಹ್ಞೂ ಹಾಗೆ ವೀಡಿಯೋ ಎಡಿಟ್ ಮಾಡೋವಾಗಲೂ ಕೂಡ ನಂಗೆ ಬಾಯಲ್ಲಿ ನೀರು ಬರ್ತಾಯಿದೆ. ನಂಗೆ ಅಷ್ಟು ಇಷ್ಟ ಜಿಲೇಬಿ ಅಂದರೆ. ಸ್ಟ್ರೆಸ್ ಅವರೆಲ್ಲ ಮುಗಿದ್ಮೇಲೆ ನನಗೆ ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ ಅವ್ರನ್ನ ನನ್ನ ಯಜಮಾನ್ರನ್ನ ನೋಡಿದ ತಕ್ಷಣ.
ಅದು ಅದು ಕೊಡು ರ್ಯಾಬಿಟು.
ಬೆಳಗ್ಗೆಯಿಂದ ಮೆಸ್ಸಿ ಮೆಸ್ಸಿ ವ್ಲಾಗ್ ನೋಡಿರ್ತೀರ ನೀವು. ನಾನ್ ವೆಜ್ ಡೇ ಅಂತಲೇ ಹೇಳ್ಬೋದು. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಿನ್ನೂ ನನ್ನ ಚಾನಲ್ನ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆಲ್ಲ ತುಂಬ thanks, ತುಂಬ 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 thanks ಅಂತ. ಮುಂದಿನ ವ್ಲಾಗಲ್ಲಿ ಭೇಟಿ ಆಗೋಣ. ಮುಂದಿನ ವ್ಲಾಗಲ್ಲಿ ವ್ಯಾಕ್ಸಿನೇಷನ್ ಡೇ ಇರುತ್ತೆ, ಅವಾಗ ಮೀಟ್ ಆಗ್ತೀನಿ. Till then take care, bye bye. Next ವ್ಲಾಗಲ್ಲಿ ಮೀಟ್ ಆಗೋಣ. Thank you for watching.